Jnanasudha ಅನ್ನುವಂತಹ ಒಂದು ಶಾಲೆ ಇದೆ. ಅದನ್ನು ಡಾಕ್ಟರ್ ಸುಧಾಕರ ಶೆಟ್ಟಿಯವರು ಕಟ್ತಾರೆ. ಅವರ ಅಪ್ಪ ಕೃಷಿಕರು, ತುಂಬ ಬಡತನದ ಕುಟುಂಬ ಅವರದ್ದು. ಅವರಿಗೆ ಯಾರೋ ಸರ್ವಜ್ಞನ ಮಾತು ನೆನಪಾಯ್ತಂತೆ, ಯಾರು ವಿದ್ಯೆ ಕಲಿತಾನೆ ಅವನಿಗೊಂದು ಸ್ಥಾನ ಸಿಗ್ತದೆ, ಅವನ ಮುಖ ಮುದ್ದು ಬರುವಂತಿರ್ತದೆ, ವಿದ್ಯೆ ಇಲ್ಲದವನ ಬರಿ ಮುಖವು ಹಾಳೂರ ಹದ್ದಿನಂತಿಕ್ಕು ಅಂತ ಅವರು ಓದ್ತಾರೆ. ಇಲ್ಲ, ನನ್ನ ಬದುಕನ್ನು ನಾನು ತನ್ನ ಶಿಕ್ಷಣದ ಮೂಲಕ ಸುಂದರವಾಗಿಸಿಕೊಳ್ಳಬೇಕು ಅಂತ ಪ್ರಯತ್ನ ಪಟ್ಟು ಓದುತ್ತಾರೆ. ಅಪ್ಪ ಕಷ್ಟಪಟ್ಟು ಓದಿಸ್ತಾರೆ. ಅವರು ಪಿ ಎಚ್ ಡಿ ಪದವಿ ಪಡೆದು ಡಾಕ್ಟರ್ ಸುಧಾಕರ ಶೆಟ್ಟಿ ಆಗ್ತಾರೆ. ಆ ವಿಷಯ ಪೇಪರಲ್ಲಿ ಬರ್ತದೆ. ತಕೊಂಡೋಗಿ ಅಪ್ಪನಿಗೆ ತೋರಿಸಿದ್ರೆ ಅಪ್ಪ ಆ ಪೇಪರನ್ನು ಅಮ್ಮನ ಹತ್ರ ಹಿಡ್ಕೊಂಡು ಬಂದು ಹೇಳಿದ್ರಂತೆ, ನೋಡು ನಮ್ಮ ಮಗ ಇವತ್ತು ಪಿ ಎಚ್ ಡಿ ಪಡ್ಕೊಂಡಿದ್ದಾನೆ, ಈ ಕ್ಷಣಕ್ಕೆ ನಾನು ಸತ್ತು ಹೋದ್ರು ನನಗೇನೂ ನೋವಿಲ್ಲ ಅಂದ್ರಂತೆ. ಯಾಕೆ ಗೊತ್ತಾ? ಹೊತ್ತಿನ ತುತ್ತಿಗೆ ಕಷ್ಟವಾದರೂ ಕೂಡ ತಾನು ಕೊಟ್ಟ ಸಂಸ್ಕಾರದ ಬದುಕನ್ನು ಕಟ್ಟಿಕೊಂಡ ಮಗ ಓದಿ ಓದಿ ಒಂದು ಪಿ ಎಚ್ ಡಿ ಮಾಡಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡ್ತಾನೆ ಅಂದ್ರೆ ಅದಕ್ಕಿಂತ ದೊಡ್ಡ ಕೊಡುಗೆ ನನಗೆ ಇಲ್ಲ ಅಂತ ಸುಧಾಕರ್ ಶೆಟ್ಟರ ಅಪ್ಪ ಯೋಚನೆ ಮಾಡ್ತಾರೆ. ಅಂತಹ ಮಗ ಇವತ್ತು ಜ್ಞಾನಸುಧಾ ಅನ್ನುವ ಕಾಲೇಜನ್ನು ಕಟ್ತಾರೆ. ಆ ಕಾಲೇಜಲ್ಲಿ ಪ್ರಿನ್ಸಿಪಾಲ್ರಿಂದ ತೊಡಗಿ ಸಾಮಾನ್ಯ ಕೆಲಸ ಮಾಡುವಲ್ಲಿವರೆಗೆ ಎಲ್ಲರಿಗೂ ಸಮನಾದ ಗೌರವವನ್ನು ಕೊಡುತ್ತಾರೆ. ಸುಧಾಕರ್ ಶೆಟ್ಟರು ಯಾವತ್ತೂ ಹೇಳ್ತಾರೆ, ನಮ್ಮ ಶಾಲೆಯ ಮಕ್ಕಳು ಅನ್ನೋದಿಲ್ಲ ಅವರು, ನಮ್ಮ ಮಕ್ಕಳು ಹೇಗಿದ್ದಾರೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ಈ ಜಗತ್ತಿನಿಂದ ಯಾವ ಯಾವ ಮೂಲೆಯಿಂದ ಜ್ಞಾನಸುಧಾ ಕಾಲೇಜಿಗೆ ಮಕ್ಕಳು ಬಂದ್ರು ಆ ಮಕ್ಕಳು ನಮ್ಮ ಮಕ್ಕಳು ಅಂತ ತೆರೆದ ಬಾಹುವಿನಿಂದ ಸ್ವಾಗತಿಸ್ತಾರಲ್ಲ, ಅಂತಹ ಸಂಸ್ಕಾರವಂತನನ್ನು ಪಡೆದಂತಹ ನೆಲ ನಮ್ಮದು ಮಕ್ಕಳೇ, ನೀವು ಬೆಳೆಯಬೇಕಾದ್ದು ಆ ಬಗೆಯಲ್ಲಿ.